ಕುಡಿದ ಅಮಲಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಆಡುವಾಗಲೇ ಪೆಟ್ರೋಲ್ ಬಂಕ್ನಲ್ಲಿ ಯುವಕನೊಬ್ಬನನ್ನು ಆರ್ಆರ್ ಬಾರ್ ಕ್ಯಾಶಿಯರ್ ಚಾಕುವಿನಿಂದ ತಿವಿದು ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಆರ್ಆರ್ ಬಾರ್ ಬಳಿ ಇರುವ ಎಚ್ಪಿ ಪೆಟ್ರೋಲ್ ಬಂಕ್ನಲ್ಲಿ ಶುಕ್ರವಾರ ಮಧ್ಯಾಹ್ನ ನಡೆದಿದೆ. ಬಾರ್ ಕ್ಯಾಶಿಯರ್ನಿಂದ ಬರ್ಬರವಾಗಿ ಕೊಲೆಯಾಗಿರುವ ಯುವಕ ಚಿಂತಾಮಣಿ ತಾಲೂಕು ಬುರುಡುಗುಂಟೆ ಗ್ರಾಮದ ಚಲಪತಿರವರ ಮಗ ಹೇಮಂತ್ ಇಪ್ಪತ್ತಾರು ವರ್ಷದವರಾಗಿದ್ದಾರೆ. ಕೊಲೆ ಮಾಡಿದ ಯುವಕ ಆರ್ಆರ್ ಬಾರ್ನ ಕ್ಯಾಶಿಯರ್ ರವಿಚಂದ್ರ ಮತ್ತು ಈತನ ಸ್ನೇಹಿತ ಲಕ್ಷ್ಮೀನಾರಾಯಣರವರಾಗಿದ್ದಾರೆ. ಶುಕ್ರವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸಮಯದಲ್ಲಿ ಆರ್ಆರ್ ಬಳಿ ಬರೆಯಿರುವ ಪೆಟ್ರೋಲ್ ಬಂಕ್ನ ಕೊಠಡಿಗೆ ಬಂದ ಬಾರ್ ಕ್ಯಾಶಿಯರ್ ರವಿಚಂದ್ರ ಪೆಟ್ರೋಲ್ ಬಂಕ್ನ ಕೊಠಡಿಯಲ್ಲಿ ಮಲಗಿದ್ದ ಹೇಮಂತ್ನ ಬಳಿ ಬಂದು ಕ್ಷುಲ್ಲಕ ಕಾರಣಕ್ಕೆ ಕುಡಿದ ಅಮಲಿನಲ್ಲಿ ಗಲಾಟೆ ಮಾಡಿ ಗಲಾಟೆ ವಿಕೋಪಕ್ಕೆ ತಿರುಗಿ ಬಾರ್ ಕ್ಯಾಶಿಯರ್ ರವಿ ಹೇಮಂತ್ನನ್ನು ಚಾಕುವಿನಿಂದ ಇರಿದು ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿ ನಂತರ ಚಿಂತಾಮಣಿ ನಗರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರಿಗೆ ಶರಣಾಗಿದ್ದಾನೆ. ಇನ್ನು ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಡಿವೈಎಸ್ಪಿ ಮುರಳೀಧರ್ ಹಾಗೂ ನಗರ ಠಾಣೆಯ ಸಿಐ ರಂಗಸ್ವಾಮಿ ಮತ್ತು ಸಿಬ್ಬಂದಿ, ಬೆರಳಚ್ಚು ತಜ್ಞರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮೃತನ ಸಂಬಂಧಿಕರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮಸ್ಕಾರ. ಇವತ್ತು ಚಿಂತಾಮಣಿ ಪಟ್ಟಣದ ಡಬಲ್ ರೋಡ್ ಬಳಿ ಇರ್ತಕ್ಕಂಥ ಎಚ್ ಪಿ ಪೆಟ್ರೋಲ್ ಪಂಪ್, ಬೆಂಗಳೂರು ಸರ್ಕಲ್ನ ಡಬಲ್ ರೋಡ್ ಹತ್ರ ಇರ್ತಕ್ಕಂಥ ಎಚ್ ಪಿ ಪೆಟ್ರೋಲ್ ಪಂಪಲ್ಲಿ ಒಬ್ಬ ಹೇಮಂತ್ ಕುಮಾರ್ ಸನ್ ಆಫ್ ಚಲಪತಿ, ವಯಸ್ಸು ಇಪ್ಪತ್ತಾರು ವರ್ಷ, ರೆಸಿಡೆಂಟ್ ಆಫ್ ಕಾರ್ಗಿಲ್, ಚಿಂತಾಮಣಿ. ಈ ವ್ಯಕ್ತಿಯನ್ನು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಆರ್ ಆರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ಒಬ್ಬ ಕ್ಯಾಶಿಯರ್ ಆದಂತಹ ರವಿಚಂದ್ರ ಮತ್ತು ಅಲ್ಲೇ ಕೆಲಸ ಮಾಡ್ತಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಎಂಬುವ ಇಬ್ಬರು ವ್ಯಕ್ತಿಗಳು ಒಂದು ಚಾಕುವಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಕೊಲೆ ಮಾಡಿರ್ತಾರೆ. ಇದು ಮಧ್ಯಾಹ್ನ ಸುಮಾರು ಎರಡೂವರೆ ಸಮಯಕ್ಕೆ ಆಗಿರ್ತದೆ. ಕೂಡಲೇ ನಮಗೆ ಪೊಲೀಸರಿಗೆ ಮಾಹಿತಿ ಬಂದ ಕೂಡಲೇ ಸ್ಥಳ ಸ್ಥಳಕ್ಕೆ ಭೇಟಿ ಮಾಡಿ ಈ ಆರೋಪಿತರು ಅಲ್ಲಿಂದ ಹೊರಗಡೆ ಬರ್ತಿದ್ದವ್ರನ್ನ ವಶಕ್ಕೆ ಪಡೆದು ಈಗ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತದೆ. ಈ ಒಂದು ಹೇಮಂತ್ ಅನ್ನೋ ವ್ಯಕ್ತಿ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿರ್ತಾನೆ. ಇಲ್ಲಿ ನಮ್ಮ ಚಿಂತಾಮಣಿ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ನಮ್ಮ ಡಿ ಎಸ್ ಪಿ ಆದ ಚಿಂತಾಮಣಿ ಆದಂಥ ಶ್ರೀ ಮುರಳೀಧರ್ ಅವರು ನಡೆಸಲಿದ್ದಾರೆ.
ಏನಕ್ಕೋಸ್ಕರ ಸರ್ ಇದು?
ನಮಗೆ ಬಂದಿರುವ ಪ್ರಾಥಮಿಕ ಮಾಹಿತಿ ಪ್ರಕಾರ ಈ ಹೇಮಂತ್ ಕುಮಾರ್ ಅನ್ನೋನು ಆರ್ ಆರ್ ಬಾರ್ನಲ್ಲಿ ನಿನ್ನೆ ದಿವಸ ಹೋಗಿ ಒಂದು ಸ್ವಲ್ಪ ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದು ಸಣ್ಣ ಗಲಾಟೆ ಆಗಿರ್ತದೆ. ನಂತರ ಇವತ್ತು ಕೂಡ ಅಲ್ಲಿ ಕುಡಿಯೋಕ್ಕೆ ಹೋಗಿ ಅವನು ಪಾನಮತ್ತನಾಗಿ ಒಂದು ಅವ್ರ ಜೊತೆ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಜೊತೆ ಜಗಳಕ್ಕೆ ಜಗಳ ತೆಗೆದಿರ್ತಾನೆ. ಒಂದು ಜಗಳ ಆದ ನಂತರ ಇಲ್ಲಿ ಬಂದು ಆ ಒಂದು ಪಕ್ಕದಲ್ಲೇ ಇರ್ತಕ್ಕಂಥ ಪೆಟ್ರೋಲ್ ಪಂಪನ್ನ ಒಂದು ರೂಮ್ನಲ್ಲಿ ಅವನು ಮಲಗಿರ್ತಾನೆ. ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದರೆ ಮಲಗಿದ್ದವ್ರ ಮೇಲೆ ಏಕಾಕಿ ಬಂದು ಇದು ಮಾಡ್ಯಾರ ಸರ್?
ಹಾಂ, ಬಂದು ಮಲಗಿರ್ತಾನೆ. ಕೂಡಲೇ ಒಂದು ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ.
ಏನು ಹಳೆ ದ್ವೇಷ ಏನಿಲ್ಲ ಸುಮ್
ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಮ್ಮ ತನಿಖೆಯಲ್ಲಿ ನಮಗೆ ತಿಳಿದು ಬರಬೇಕಾಗಿದೆ. ಇಲ್ಲಿಗೆ ಬಂದಿ ಇಲ್ಲಿವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರ್, ಇತ್ತೀಚೆಗೆ ಚಿಂತಾಮಣಿಯಲ್ಲಿ ಈ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದೇನು ಪೊಲೀಸ್ ಇಲಾಖೆ ವೈಫಲ್ಯನೇ ಯಾವ ಥರ ಸರ್?
ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಎರಡು ಸುಮಾರು ಮೂರು ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಅದು ಒಂದು attempt to murder three not seven case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಯಾವುದು ಹೆಚ್ಚಾಗಿರೋ ಕೊಲೆಗಳು ಅಥವಾ ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ, ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರದಲ್ಲಿ ಕುಡ್ದ ಮತ್ತಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ನಮಗೀಗ ಕಂಡು ಬಂದಿರ್ತದೆ.
ಏನು ಹಣದ ವ್ಯವಹಾರ ಇತ್ತ ಅಂತ ಇದು?
ನಾವು ಅದನ್ನ ವಿಚಾರ ಈಗ ತನಿಖೆಯಲ್ಲಿ ನಮಗೆ ಅದು ಕಂಡು ಬರಬೇಕಾಗಿದೆ.
ಅವ್ರು ಒಬ್ಬರೇನಾ ಇನ್ನೊಬ್ರು ಯಾರು?
ಇಬ್ಬರನ್ನ ವಶಕ್ಕೆ ಪಡೆದಿದ್ದೀವಿ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆ ಆ ಬಾರ್ನಲ್ಲಿ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಅನ್ನೋ ಇಬ್ಬರು ವ್ಯಕ್ತಿಗಳು. ಸೊ ಇನ್ನೂ ಯಾರಾದರೂ ಇದಾರ ಇದರಲ್ಲಿ ಏನಾದರೂ ಭಾಗಿಯಾಗಿದ್ದಾರ ಅನ್ನೋದಕ್ಕೆ ನಾವು ತನಿಖೆಯಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ ಸಿ ಸಿ ಟಿ ವಿಸ್ ಕೂಡ ಇನ್ಸ್ಟಾಲ್ ಆಗಿದೆ, ಫುಟೇಜ್ ಕೂಡ ಲಭ್ಯ ಆಗುತ್ತೆ. ಸೊ ಇನ್ನೂ ಯಾರಾದರೂ ಭಾಗಿಯಾಗಿದ್ರು ಕೂಡ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ
ಒಟ್ಟಾರೆಯಾಗಿ ಕ್ಷುಲ್ಲಕ ಕಾರಣಕ್ಕೆ ನಡೆದಿರೋದು.
ಅಂತ ನಮಗೆ ಕಂಡು ಬರ್ತದೆ. ತನಿಖೆ ಆಗಬೇಕಾಗಿದೆ. ತನಿಖೆಯಲ್ಲಿ ನಮ್ಗೆ ಬೇರೆ ಏನಾದರೂ ಹಳೆ ಯಾವುದಾದ್ರೂ ವೈಷಮ್ಯ ಇತ್ತಾ ಇಲ್ವಾ ಅನ್ನೋದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ. ಒಂದು ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ಆದಲ್ಲಿ ನಮಗೆ ಅದು ತಿಳಿದು ಬರ್ತದೆ.
ಸರ್, ಚಿಂತಾಮಣಿಯಲ್ಲಿ
ಈಗ ಈ ಘಟನೆ ಆಗಿರೋದು ಮತ್ತು ಈ ಹಿಂದೆ ಆಗಿರೋ ಘಟನೆಗೆ
ಈಗ ಕೊಲೆಯಾದ ಇವರು ಹೇಮಂತ್ ಅನ್ನೋರು ಈ ಹಿಂದೆ ದುರ್ಗೇಶ್ ಕೊಲೆಯಲ್ಲಿ ಒಂದು ಆರೋಪಿ ಆದ ಆರೋಪಿ.
ಆರೋಪಿ ಆಗಿದ್ರು. ಹೌದು,
ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು.
ಅದು ರೂರಲ್ ಸ್ಟೇಷನ್ ಅಲ್ಲಿ ಆಗಿದ್ದು, ಅಲ್ಲಿ ಆರೋಪಿ ಇದ್ರು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.